ನಮಸ್ಕಾರ, ನಾನು ರಮಾಕಾಂತ್ ನರ್ಗುಂದ್, ನ್ಯಾಷನಲ್ ಚೀಫ್ ಕೋಆರ್ಡಿನೇಟರ್. ಮತ್ತು ನಿಮ್ಮ ಮುಂದುಗಡೆ ನಂದು ಲಾಸ್ಟ್ ವಿಡಿಯೋ ನೋಡಿದ ಮೇಲೆ ಎಷ್ಟೋ ವಿಷಯಗಳು ಸಾಕಷ್ಟು ಜನರಿಗೆ ಗೊತ್ತಾಗಿದೆ. ಆದರೂ ಕೂಡ ನಾವು ಎನ್ ಎ ಸಿ ಲೀಡರ್ಗಳು ಬಜೆಟ್ ಡಿಕ್ಲೇರ್ ಆದಮೇಲೆ ಏನು ಮಾಡ್ತಾಯಿದ್ದೀವಿ, ನಮ್ಮ ಎನ್ ಎ ಸಿಯ ಪ್ಲ್ಯಾನ್ಗಳೇನು, ಅದರ ಬಗ್ಗೆ ಈ ವಿಡಿಯೋನ ರಿಲೀಸ್ ಮಾಡಿದ್ದೀನಿ. ನಾವೇನು ಸುಮ್ಮನೆ ಕೂಡ್ತಾ ಇಲ್ಲ. ನಾನು ಮೊದಲು ಹೇಳಿದ ಪ್ರಕಾರ ನಮ್ಮದು ಏನು ಟಾರ್ಗೆಟ್ ಇದೆ, ಲೇಬರ್ ಮಿನಿಸ್ಟ್ರಿನಲ್ಲಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಎಂಟು ವಾ ದಿವಸದಿಂದ ನಮ್ಮ ಸೆಂಟ್ರಲ್ ಟೀಮು ಡೆಲ್ಲಿನಲ್ಲೇ ಕ್ಯಾಂಪ್ ಮಾಡಿದೆ ಹಾಗೂ ಬೇರೆ ಬೇರೆ ಎಂ ಪಿಗಳನ್ನು ಮೀಟ್ ಮಾಡ್ತಾ ಇದ್ದಾರೆ. ಈ ಡೆಲ್ಲಿ ಎಲೆಕ್ಷನ್ಗೋಸ್ಕರ ನಮ್ಮ ಲೇಬರ್ ಮಿನಿಸ್ಟರು ಸಿಕ್ಕಿಲ್ಲ, ಆದರೂ ಕೂಡ ನಮ್ಮ ಪ್ರಯತ್ನ ಕಂಟಿನ್ಯೂ ಆಗಿದೆ. ಈ ಟೈಮಲ್ಲಿ C P F C, Central Provident Fund Commissioner office ಹಾಗೂ ಹೇಮಾ ಮಾಲಿನಿಯವ್ರನ್ನ ಮೀಟ್ ಮಾಡಿದ್ದಾರೆ ಮತ್ತು ಶೋಭಾ ಕರಂದ್ಲಾಜೆಯವ್ರನ್ನ ಮೀಟ್ ಮಾಡಿದ್ದಾರೆ, ಸಾಕಷ್ಟು ಎಂ ಪಿಗಳನ್ನು ಮೀಟ್ ಮಾಡಿದ್ದಾರೆ. ಕೊನೆಯದಾಗಿ ಏನು ಹೇಳಬೇಕಂದ್ರೆ, ಮಹಾರಾಷ್ಟ್ರದ ಎಲ್ಲ ಎಂ ಪಿಗಳು ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿಗಳು ಎಲ್ಲರೂ ಸೇರಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಹೋಗಿ ಅವ್ರ ಮನ್ಸುಖ್ ಮಾಂಡವ್ಯಾನ ಮೀಟ್ ಮಾಡಿ ಎಟ್ ಎನಿ ಕಾಸ್ಟ್ ಇವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತ ಅವ್ರು ಕೂಡ ಸಪೋರ್ಟ್ ಮಾಡಿದ್ದಾರೆ. ನಾನು ಎದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದು ಎಲ್ಲಿವರೆಗೂ ಕೆಲಸ ಆಗಲ್ಲ ಅಲ್ಲಿವರೆಗೂ ನಾವೆಲ್ಲರೂ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಂ ಪಿನ ನಾವು ಮೀಟ್ ಮಾಡಲಿಕ್ಕೆ ಬೇಕು, ಅವ್ರಿಗೆ ಕೇಳಲಿಕ್ಕೆ ಬೇಕು. ಕೆಲಸ ಎಷ್ಟು ಬೇಗನೆ ಆಗಬೇಕೋ ಅಷ್ಟು ರೆಗ್ಯುಲರ್ ಎಂ ಪಿಗಳನ್ನು ಮೀಟ್ ಮಾಡಬೇಕು. ನಾವು ಅವ್ರಿಗೆ ಹೇಳಬೇಕು, ನೋಡಿ ಸರ್, ಇಷ್ಟೆಲ್ಲ ಆಶ್ವಾಸನೆಗಳು ಸಿಕ್ಕಿದೆ ನಮಗೆ, ಆದರೂ ಕೂಡ ನಮ್ಮದು ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ. ಇನ್ನೊಂದು, ನಿರ್ಮಲಾ ಸೀತಾರಾಮನ್ನು ಮೊನ್ನೆ ಪಾರ್ಲಿಮೆಂಟಲ್ಲಿ ರಿಪ್ಲೈ ಕೊಟ್ಟದ್ದು ಎಷ್ಟೋ ಜನರಿಗೆ ತ್ರಾಸಾಗ್ಯದ, ನನಗೆ ಗೊತ್ತಿದೆ. ಅದು ಏನು ರಿಪ್ಲೈ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯಾರೂ ವಿಚಾರ ಮಾಡಿಲ್ಲ. ಅವ್ರು ಏನು ಹೇಳಿದ್ದಾರೆ, first sentence, E P S ninety five is a very sensitive issue. ತಿಳ್ಕೊಳ್ರಿ. ಅಂದ್ರೇನು, ವಿಚಾರ ಮಾಡ್ತಕ್ಕಂಥ ಒಂದು ಮುದ್ದ. ಅದಾದಮೇಲೆ ಅವರೇನು ಹೇಳಿದ್ದಾರೆ, ಪ್ರೀವಿಯಸ್ ಫೈನಾನ್ಸ್ ಮಿನಿಸ್ಟರು ಅವ್ರ ಬಗ್ಗೆ ನಮ್ಮಲ್ಲಿ ರೆಕಾರ್ಡ್ಗಳಿಲ್ಲ. ಬಟ್ ಅವರು E P S ninety five ಪೆನ್ಷನ್ದಾರರ ಬಗ್ಗೆ ಇಲ್ಲ ಅಥವಾ ಮೀಟ್ ಮಾಡಿಲ್ಲ, ಎನ್ ಎ ಸಿ ಅವ್ರು ಬಂದಿಲ್ಲ, ಇದ್ರ ಬಗ್ಗೆ ಅವ್ರೇನು ಹೇಳಿಲ್ಲ. ಇದನ್ನು ಅಂಡರ್ಲೈನ್ ಮಾಡಿ ತಿಳ್ಕೊಳ್ರಿ. ನಾವು ಇದ್ರ ಬಗ್ಗೆ ಏನು ಯೋಚನೆ ಮಾಡ್ತಕ್ಕದ್ದಲ್ಲ. ನಮ್ಮ ಲೀಡರು ನಾವು ಕೂಡ ಸತತವಾಗಿ ನಾವು ಪ್ರಯತ್ನ ಮಾಡ್ತಾನೇ ಇದ್ದೀವಿ. ನಮ್ಮ ಎನ್ ಎ ಸಿದ ಎರಡೇ ಉದ್ದೇಶ, ಒಂದು ಹೈಯರ್ ಪೆನ್ಷನ್ಗೆ ಯಾರ್ಯಾರು ಎಲಿಜಿಬಲ್ ಇದ್ದಾರೋ ಅವರಿಗೆ ಹೈಯರ್ ಪೆನ್ಷನ್ ಕೊಡಿಸೋದು. ಎರಡನೇದು, ಯಾರಿಗೆ ಎಲಿಜಿಬಿಲಿಟಿ ಹೈಯರ್ ಪೆನ್ಷನ್ಗೆ ಬರಲ್ವೋ ಅವರಿಗೆ ಎಲ್ಲರಿಗೂ ಮಿನಿಮಮ್ ಪೆನ್ಷನ್ ಕೊಡಿಸೋದು. ಇದಲ್ಲದೆ ಹೈಯರ್ ಪೆನ್ಷನ್ ಎಲಿಜಿಬಲ್ ಇದ್ದರೂ ಕೂಡ ಅವರು ಮಿನಿಮಮ್ ಪೆನ್ಷನ್ನು ಆಪ್ಟ್ ಮಾಡ್ಬೋದು. ಎರಡೂ ಆಪ್ಟ್ ಮಾಡೋಕ್ಕೆ ಬರಲ್ಲ. ಇದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ತಿಳ್ಕೊಳ್ರಿ. ಮನ್ಸುಖ್ ಮಾಂಡವೀಯ ಅವ್ರ ಬಗ್ಗೆ ನಾವು ಯಾವ್ಯಾವ ಮಿನಿಸ್ಟ್ರುಗಳನ್ನು ಮೀಟ್ ಮಾಡಿದ್ದೀವಿ, ಅವ್ರು ಏನು ಹೇಳಿದ್ದಾರೆ ಅಂದರೆ, E P S ninety five ಪೆನ್ಷನ್ದಾರ್ಗೋಸ್ಕರ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ, ನಿಮ್ಮ ಕೆಲಸ ಹಾಗೇ ತೀರುತ್ತೆ ಹೇಳ್ತಾ ಇದ್ದಾರೆ. ಅದನ್ನು ಮಾಡಿ ನಮ್ಮ ಕೆಲಸ ಮಾಡಿಸ್ಕೊಳ್ಳೋದು ನಮ್ಮ ಕೆಲಸ. ಮತ್ತು ಕಮಾಂಡರ್ ಅಶೋಕ್ ರಾವತ್ತು, ವೀರೇಂದ್ರ ಸಿಂಗು, ನಾವೆಲ್ಲರೂ ಡೆಲ್ಲಿನಲ್ಲೇ ಇದ್ದೀವಿ. ಆದಷ್ಟು ಬೇಗನೆ ಲೇಬರ್ ಮಿನಿಸ್ಟರ್ನ ಮೀಟ್ ಮಾಡಿ ನಮ್ಮ ಕೆಲಸವನ್ನು ಫೈನಲೈಸ್ ಮಾಡಿಸ್ಕೊಳ್ಳೋದು ನಮ್ಮ ಕೆಲಸ. ನಿಮ್ಮ ಕೆಲಸ ಏನು? ಸ್ಯಾಟರ್ಡೆ ಸಂಡೇ ಮಿನಿಸ್ಟರ್ಗಳು ಬಂದಿರ್ತಾರೆ, ಆ ಎಂ ಪಿಗಳನ್ನು ಮೀಟ್ ಮಾಡಿರಿ, ಮೆಮೊರಂಡಮ್ ಕೊಡಿರಿ ಹಾಗೂ ತಿಳಿ ಹೇಳ್ರಿ, ನಮ್ದು ಇನ್ನೂ ಕೆಲಸ ಆಗಿಲ್ಲ, ನಮ್ಮ ಜನರು ಡೆಲ್ಲಿನಲ್ಲಿದ್ದಾರೆ ಹಾಗೂ ಪಾರ್ಲಿಮೆಂಟ್ ಕಂಟಿನ್ಯೂ ಇದೆ, ನೀವು ಮಾತಾಡಿ ನಮ್ಮ ಪೆನ್ಷನ್ದಾರಿಗೆ ಪೆನ್ಷನನ್ನು ಕೊಡಿಸಿ ಹೇಳ್ರಿ. ಆಸೆ ಕಳೆದುಕೊಳ್ಬೇಡ್ರಿ. ನಾವು ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ, ಕೊಡಿಸೇ ತೀರ್ತೀವಿ. ಧೈರ್ಯಗುಂದದೇ ಇರಿ, ನಮ್ಮ ಜೊತೆಗಿರಿ. ಸಾಕಷ್ಟು ಜನ ಸಾಕಷ್ಟು ಮಾತಾಡ್ತಾರೆ, ಕಿವಿ ಕೇಳಬೇಕು, ಕಿವಿಯಿಂದ ಬಿಡಬೇಕು. ತಾವು ಏನು ಮಾಡಲ್ಲ, ಮಾಡೋರಿಗೆ ಬಿಡಲ್ಲ, ಕೇಳಬೇಡ್ರಿ. ನಮ್ಮ ಜೊತೆಗಿರ್ರಿ, ನಾವು ನಿಮ್ಮ ಕೆಲಸ ಮಾಡಿ ಕೊಟ್ಟೇ ತೀರ್ತೀವಿ. ಒಂದು ಮಿನಿಮಮ್ ಪೆನ್ಷನ್, ಒಂದು ಹೈಯರ್ ಪೆನ್ಷನ್ ಕೊಡಿಸೋದು ನಮ್ಮ ಜುಮ್ಮ. ಬೋಲೋ ಭಾರತ್ ಮಾತಾ ಕಿ ಜೈ.